ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ಸಂಧಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇಂದು ಸಂಧಿಗಳ ವಿವರಣೆ ಹಾಗೂ ಪ್ರಕಾರಗಳ ಬಗ್ಗೆ ತಿಳಿಯೋಣ. ಸಂಧಿಗಳು. ಸಂಧಿ ಎಂದರೇನು? ಎರಡು ಅಕ್ಷರಗಳನ್ನು ಕಾಲ ವಿಳಂಬವಿಲ್ಲದಂತೆ ಕೂಡುವುದನ್ನು ಸಂಧಿ ಎನ್ನುವರು. ಈ ಅಕ್ಷರಗಳು ಸ್ವತಂತ್ರ ಅಕ್ಷರಗಳಾಗಿರಬಹುದು ಅಥವಾ ಶಬ್ದಗಳ ಕೊನೆಯ ಮತ್ತು ಮೊದಲಿನ ಅಕ್ಷರಗಳಾಗಿರಬಹುದು. ಉದಾಹರಣೆ, ಆ ಪ್ಲಸ್ ಊರು ಆ ಊರು ಹೀಗಾಗುತ್ತೆ. ಆ ಎಂಬ ಸ್ವತಂತ್ರ ಅಕ್ಷರವು ಉ ಎಂಬ ಅಕ್ಷರದೊಂದಿಗೆ ಕಾಲ ವಿಳಂಬವಿಲ್ಲದಂತೆಯೇ ಸೇರಿ ಆ ಊರು ಎಂದಾಗಿದೆ. ಎರಡು ಶಬ್ದಗಳ ಕೊನೆಯ ಮತ್ತು ಮೊದಲನೆಯ ಅಕ್ಷರಗಳು ಹೇಗೆ ಕಾಲ ವಿಳಂಬವಿಲ್ಲದಂತೆ ಸೇರುತ್ತದೆ ಎಂಬುದನ್ನು ತಿಳಿಯೋಣ. ಗುರು ಪ್ಲಸ್ ಅನ್ನು ಗುರುವನ್ನು. ಇಲ್ಲಿ ಬಿಡಿಸಿ ಬರೆದಾಗ ಹೇಗಾಗುತ್ತೆ ನೋಡಿ. ಗ ಪ್ಲಸ್ ಉ ಪ್ಲಸ್ ರ ಪ್ಲಸ್ ಅ ಪ್ಲಸ್ನ ಪ್ಲಸ್ನ ಪ್ಲಸ್ ಪ್ಲಸ್ ಉ ಏನಾಗುತ್ತೆ? ಗುರುವನ್ನು. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದನ್ನು ಸಂಧಿ ಎನ್ನುತ್ತಾರೆ. ನಂತರ ವಿಳಂಬವಿಲ್ಲದಂತೆ ಸೇರುವಾಗ ಕೆಲವು ವ್ಯತ್ಯಾಸಗಳು ಉಂಟಾಗುತ್ತವೆ. ಇದನ್ನು ಸಂಧಿ ಕಾರ್ಯ ಎನ್ನುತ್ತಾರೆ. ಸಂಧಿ ಸಂಧಿಯ ಸಂಧಿ ಕಾರ್ಯ ಆಧಾರದ ಮೇಲೆ ಸಂಧಿಗಳನ್ನು ಎರಡು ಪ್ರಕಾರಗಳನ್ನು ಮಾಡಲಾಗಿದೆ. ಒಂದು ಸ್ವರಸಂಧಿ, ಎರಡನೇದು ವ್ಯಂಜನ ಸಂಧಿ. ಈ ಸ್ವರಸಂಧಿ ಸ್ವರಸಂಧಿ ಎಂದರೇನು? ಸ್ವರಗಳ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದರೆ ಅದನ್ನು ಸ್ವರ ಸಂಧಿ ಎನ್ನುವರು. ಅಂದರೆ ಉದಾಹರಣೆ, ಉ ಊರು, ಉ ಸ್ವರ ಬಂದಿದೆ, ಪ್ಲಸ್ ಎ ಎಡೆಗೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡೆದರೆ ನೋಡಿ, ಉ ಪ್ಲಸ್ ರ ಪ್ಲಸ್ ಉ ಪ್ಲಸ್ ಎ ಪ್ಲಸ್ ಡ ಪ್ಲಸ್ ಎ ಪ್ಲಸ್ ಗ ಪ್ಲಸ್ ಉ, ಊರೆಡೆಗೆ, ಹೀಗಾಗುತ್ತೆ. ಮೇಲಿನ ಉದಾಹರಣೆಯಲ್ಲಿ ಉ ಸ್ವರದ ಬದಲಾಗಿ ಉ ಸ್ವರವು ಪರವಾಗಿ ಬಂದು ಕೊನೆಗೆ ಉ ಸ್ವರವು ಲೋಪವಾಗಿರಬಹುದು ಲೋಪವಾಗಿರುವ ಸಂಧಿ ಕಾರ್ಯವನ್ನು ಗಮನಿಸಿ. ಎರಡನೇದಾಗಿ ವ್ಯಂಜನ ಸಂಧಿ. ಇಲ್ಲಿ ವ್ಯಂಜನ ಸಂಧಿ ಎಂದರೇನು? ಸ್ವರದ ಮುಂದೆ ವ್ಯಂಜನವು ಅಥವಾ ವ್ಯಂಜನದ ಮುಂದೆ ಸ್ವರವಾಗಲಿ ಅಥವಾ ವ್ಯಂಜನದ ಮುಂದೆ ವ್ಯಂಜನವು ಬಂದು ಬಂದು ಸಂಧಿ ಕಾರ್ಯ ನಡೆದರೆ ಅದಕ್ಕೆ ವ್ಯಂಜನ ಸಂಧಿ ಎನ್ನುವರು. ಸ್ವರನೂ ಬರಬಹುದು ಅಥವಾ ವ್ಯಂಜನ ಮುಂದೆ ವ್ಯಂಜನ ಬರಬಹುದು. ಸಂಧಿ ಕಾರ್ಯ ನಡೆದರೆ ಅದು ವ್ಯಂಜನ ಸಂಧಿಯಾಗುತ್ತದೆ. ಒಂದು, ಸ್ವರದ ಮುಂದೆ ವ್ಯಂಜನವು ಬರುವುದಕ್ಕೆ.